Welcome to Latha kitchen. ಇವತ್ತು ನಿಮಗೆ ಮಾವಿನ ಹಣ್ಣಿಂದು ಒಬ್ಬಟ್ಟು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ ನಾನು. ಮಾವಿನ ಹಣ್ಣು ಎಲ್ರಿಗೂ ಇಷ್ಟ ಅಲ್ವಾ? ಈ ಸೀಸನ್ನಲ್ಲಿ ಮಾವಿನ ಹಣ್ಣಲ್ಲಿ ಏನೇನೋ ಮಾಡ್ಬೋದು. ಅದರಲ್ಲಿ ಒಬ್ಬಟ್ಟು ಮಾಡಿಕೊಂಡು, ಅದು ಗೋಧಿ ಹಿಟ್ಟು ಉಪಯೋಗಿಸಿ, ಮೈದಾ ಉಪಯೋಗಿಸದೆ ಗೋಧಿ ಹಿಟ್ಟು ಉಪಯೋಗಿಸಿ ಮಾಡಿರೋ ಅಂಥ ಒಬ್ಬಟ್ಟು ಬಹಳ ರುಚಿ ಇರುತ್ತೆ. ಮತ್ತು ಇದು ತುಪ್ಪದ ಜೊತೆ ಹಾಕ್ಕೊಂಡು ತಿಂದರೆ ತುಪ್ಪ ಸೂಪರಾಗಿರುತ್ತೆ ರೀ. ನೋಡಿ, ಈ ಥರ ಬಟರ್ ಪೇಪರ್ ಮೇಲೆ ತಟ್ಕೊಂಡು ತವಾ ಮೇಲೆ ತುಪ್ಪ ಹಾಕಿ ಕಾಯಿಸಿದಾಗ ಮಾವಿನ ಹಣ್ಣಿನ ಹೋಳಿಗೆ ಸಖತ್ ಟೇಸ್ಟಿಯಾಗಿ ರುಚಿ ರುಚಿಯಾಗಿ ಬರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣವಾ? ಈಗ ಒಂದು ಬಟ್ಲಷ್ಟು ನಾನು ಚಿರೋಟಿ ರವೆ ತಗೊಂಡಿದ್ದೀನಿ. ಇದರಲ್ಲಿ ಮೂರು ಅಂದರೆ ತ್ರೀ ಟೈಮ್ಸ್ ಅಷ್ಟು ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಒಂದು ಬಟ್ಲು ಚಿರೋಟಿ ರವೆಗೆ ಮೂರು ಬಟ್ಲು ಆಗೋಷ್ಟು ಗೋಧಿ ಹಿಟ್ಟು. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳೋಣ. ಮತ್ತು ಚೀರು ಚಿಟಿಗೆ ಉಪ್ಪು, ಅಂದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅಂದರೆ ನಾದ ನಾದಬೇಕು ಅಂತ ಹೇಳ್ತೀವಿ ನೋಡಿ, ಆ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದೋ ಹಾಗೆ ಕಲಿಸ್ಕೋಬೇಕು. ಅಂದರೆ ಸಾಫ್ಟಾಗಿ ಆಗುತ್ತೆ. ಆವಾಗ ನೀವು ನಾರ್ಮಲ್ ಚಿರೋಟಿಗೆ ಹೇಗೆ ಮಾ ಗೋಧಿ ಮೈದಾ ಹಿಟ್ಟಲ್ಲಿ ಮಾಡ್ತೀರಲ್ಲ, ಅದೇ ಥರ ನಾನು ಗೋಧಿ ಹಿಟ್ಟಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಒಂದು ತ್ರೀ ಅವರ್ಸ್ ಅಥವಾ ಟೂ ಅವರ್ಸ್ ನೆನೆಯಕ್ಕೆ ಬಿಡೋಣ. ಈಗ ನಾನು ಬಾದಾಮಿ ತೊಗೊಂಡಿದ್ದೀನಿ. ಈ ಬಾದಾಮಿ ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ತೆಕ್ಕೊಂಡು ಇದನ್ನು ಪಲ್ಪ್ ತಗೋಬೇಕು. ಬಾದಾಮಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ಇದರಲ್ಲಿ ಹುಳಿ ಅಂಶ ಇರೋದಿಲ್ಲ, ಸ್ವಲ್ಪ ಸ್ವೀಟಾಗೇ ಇರುತ್ತೆ. ಹಾಗಾಗಿ ಚಿರೋಟಿ ರವೆ ಜೊತೆ ಎಲ್ಲ ಮಿಕ್ಸ್ ಮಾಡಿದಾಗ ಟೇಸ್ಟ್ ಚೆನ್ನಾಗಾಗುತ್ತೆ. ಇದನ್ನು ಮಿಕ್ಸಿ ಮಾಡಿಕೊಂಡು ಈ ಥರ ಪಲ್ಪ್ ತೆಕ್ಕೊಳ್ಳೋಣ. ಈಗ ಒಂದು ಬಟ್ಲಷ್ಟು ಕಾಯಿ ತುರಿಗೆ ಒಂದು ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಒಂದೂವರೆ ತೊಗೋಬೋದು. ಸ್ವಲ್ಪ ಒಂದು ಐದಾರು ಏಲಕ್ಕಿ ತೊಗೊಂಡು ಹಾಕಿ ನೀರೇನು ಹಾಕದೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ಈಗ ಒಂದು ಅರ್ಧ ಬಟ್ಲಷ್ಟು ಚಿರೋಟಿ ರವೆನ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಒಂದು ನಿಮಿಷ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಮಾವಿನ ಹಣ್ಣಿಂದು ಪಲ್ಪು, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲ ಮತ್ತು ಕಾಯಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ನಾನು ಹೂರಣ ರೆಡಿ ಮಾಡ್ಕೋತಾ ಇದ್ದೀನಿ, ಮಾವಿನ ಹಣ್ಣಿಂದು ಹೂರಣ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಹುರಿದಿಟ್ಕೊಂಡಿದ್ದೀವಲ್ಲ ರವೆ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಸಿಮ್ಮಲ್ಲಿಟ್ಟು ಒಂದು ಸ್ವಲ್ಪ ಕೈ ಆಡಿಸ್ಬೇಕು, ಒಂದು ಎರಡು ಮೂರು ನಿಮಿಷ. ಎಲ್ಲ ಹೊಂದ್ಕೊಂಡು ಗಟ್ಟಿಯಾಗಿ ಬರುತ್ತೆ. ಇವಾಗ ಹೂರಣಕ್ಕೆ ರೆಡಿ ಆಗೋಷ್ಟು ಗಟ್ಟಿಯಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಕೈ ಆಡಿಸ್ಕೊಂಡು ಒಲೆ ಆಫ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಹತ್ತು ನಿಮಿಷ ಬಿಡೋಣ. ಆವಾಗ ಈ ಥರ ಹೂರಣ ರೆಡಿ ಆಗಿಬಿಡುತ್ತೆ.
ಈಗ ಸಣ್ಣ ಉಂಡೆ ಮಾಡಿಕೊಂಡು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ನಿಧಾನಕ್ಕೆ ಉಂಡೆ ಮಾಡಿಕೊಂಡ್ರೆ ಈ ಥರ ಉಂಡೆ ಚೆನ್ನಾಗಾಗತ್ತೆ. ಇದನ್ನು ನಾವು ಗೋಧಿ ಹಿಟ್ಟಿಂದು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಹಿಟ್ಟು, ಅದೇ ಥರ ಹಿಟ್ಟು ತಗೊಂಡು ಅದರೊಳಗಡೆ ಈಗ ಹೂರಣನ ಹಾಕೋಣ. ನಾನೀಗ ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಹಿಟ್ಟಿಟ್ಬಿಟ್ಟು ಹಾಕ್ತಾಯಿದ್ದೀನಿ. ಆಗ ನೀವು ಎಷ್ಟು ಎಳೆದಾಗಿ ಎಳ್ಕೊಂಡ್ರೂ ಈ ಮೈದಾ ಹಿಟ್ಟಿನ ಥರನೇ ಎಳೆ ಎಳೆಯಾಗೆ ಬರುತ್ತೆ. ತಿಕ್ಕಾಗಿ ಬೇಕು ಅನ್ನೋರು ತಿಕ್ಕಾಗೂ ಮಾಡ್ಕೋಬೋದು ಒಬ್ಬಟ್ಟನ್ನ, ಬಟ್ ನಾನು ಸ್ವಲ್ಪ ತೆಳ್ಳಗೆ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ಥರ ನಿಧಾನಕ್ಕೆ ಕೈಯಲ್ಲಿ ತಟ್ಕೋಬೇಕು. ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಎಷ್ಟು ದೊಡ್ಡದು ಬೇಕಾದ್ರೂ ತಟ್ಕೋಬೋದು. ನೋಡಿ, ಈಗ ಬಟರ್ ಪೇಪರ್ ಮೇಲೆ ನನಗೆ ಎಷ್ಟು ಅಗಲ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಂಡಿದ್ದೀನಿ. ಇದನ್ನು ತವಾ ಕಾದಿರುತ್ತಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆ ಸವರಿ ಈ ಬಟರ್ ಪೇಪರಿಂದ ತವಾಗೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ ಅಲ್ವಾ. ಗಟ್ಟಿ ಇಷ್ಟಪಡೋರು, ಅಂದರೆ ದಪ್ಪ ಇಷ್ಟಪಡೋರು ದಪ್ಪನೂ ಹಾಕ್ಕೋಬೋದು, ಅದು ಅವ್ರವ್ರ ಲೈಕಿಂಗು. ನೋಡಿ, ಈ ಥರ ನಿಧಾನಕ್ಕೆ ಬೇಯಿಸ್ಕೋಬೇಕು. ಆಗ ರುಚಿ ರುಚಿಯಾದ ಮಾವಿನ ಹಣ್ಣಿಂದು ಒಬ್ಬಟ್ಟು ರೆಡಿಯಾಗುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ಯಾಕೆಂದರೆ ಮಾವಿನ ಹಣ್ಣಿನ ಸೀಸನಲ್ಲಿ ಈ ಒಬ್ಬಟ್ಟು ತುಂಬ ವಿಶೇಷವಾಗಿರುತ್ತೆ. ಬೇರೆ ಎಲ್ಲ ಒಬ್ಬಟ್ಟು ತಿಂತಾ ಇರ್ತೀವಲ್ವ, ಮಾವಿನ ಹಣ್ಣಿನ ಸೀಸನಲ್ಲಿ ಮಾತ್ರ ಇದನ್ನು ತಿನ್ನೋಕ್ಕಾಗತ್ತೆ. ಹಾಗಾಗಿ ಒಂದ್ಸಲಿ ಮಾಡಿ ನೋಡಿ, ನಿಮ್ಗೆ ಟೇಸ್ಟ್ ಇಷ್ಟ ಆಯಿತಾ ಅಂತಲೂ ನನಗೆ ಹೇಳಿ. ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಮಾವಿನ ಹಣ್ಣಿನ ಒಬ್ಬಟ್ಟು ಅಥವಾ ಮಾವಿನ ಹಣ್ಣಿನ ಹೋಳಿಗೆ. ಇದನ್ನು ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಮಾಡ್ತೀರಲ್ವಾ? ಮಾಡಿಬಿಟ್ಟು ಇಷ್ಟ ಆಯಿತಾ, ಹೇಗೆ ಬಂತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please subscribe, like and share. Thank you.